Brindavana ಬಂಧು ಬಾಂಧವರೆಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಿಮಗೀಗಾಗಲೇ ತಿಳಿದಿರುವಂತೆ ನಿಮ್ಮೆಲ್ಲರ ಪ್ರೀತಿಯ ಬೃಂದಾವನಕ್ಕೆ ಈ ವರ್ಷ ಇಪ್ಪತ್ತು ವಸಂತಗಳು ತುಂಬುತ್ತೆ. ಈ ಇಪ್ಪತ್ತರ ಹುಟ್ಟುಹಬ್ಬವನ್ನು ನಿಮ್ಮೆಲ್ಲರ ಜೊತೆ ಸೇರಿ ವಿಶಿಷ್ಟವಾಗಿ ಅದ್ಧೂರಿಯಿಂದ ಆಚರಿಸಬೇಕು ಅಂತ ನಮ್ಮ ಅಪೂರ್ವ ತಂಡ ಈಗಾಗಲೇ ನಿಶ್ಚಯ ಮಾಡಿಕೊಂಡಿರುವ ವಿಷಯವೂ ನಿಮಗೆ ಗೊತ್ತೇ ಇದೆ. ಯಾರತ್ರ ಕೇಳಿದರೂ ಹೌದು, ಬೃಂದಾವನ ಸುದ್ದಿಯಲ್ಲಿ ನೋಡಿದೆವು, ಅಥವಾ ನೀವು ಕಳೆದ ಬಾರಿ ಭೇಟಿಯಾದಾಗ ತಿಳಿಸಿದ್ರಿ ಮಾರರೆ, ಹಾಗಾಗಿ ಕ್ಯಾಲೆಂಡರ್ನಲ್ಲಿ ಬರೆದಿಟ್ಕೊಂಡಿದ್ದೇವೆ ಅಂತ ನಿಮ್ಮಲ್ಲಿ ಕೆಲವರು ತಿಳಿಸಿದ್ರಿ. ಎಷ್ಟೇ ಸಲ ಹೇಳಿದರೂ ನಮಗೆ ನಮ್ಮ ಬೃಂದಾವನದ ಈ ವಿಶೇಷ ಸಂಭ್ರಮದ ಬಗ್ಗೆ ತಿಳಿಸುವುದು ಅಂದರೆ ಎಲ್ಲಿಲ್ಲದ ಖುಷಿಯೇ. ಹಾಗಾಗಿ ನಿಮ್ಮೆಲ್ಲರನ್ನು ಪುನಃ ಆಹ್ವಾನಿಸುತ್ತಿದ್ದೇನೆ, ನೀವೆಲ್ಲರೂ ಖಂಡಿತ ಬರಬೇಕು. ಈ ವರ್ಷ ನವೆಂಬರ್ ಎರಡು ಮತ್ತು ಮೂರನೇ ತಾರೀಕು ಮಿಲ್ಸ್ಟೋನ್ ಪರ್ಫಾರ್ಮಿಂಗ್ ಆರ್ಟ್ಸ್ ಸೆಂಟರ್ನ ರಂಗಮಂದಿರದಲ್ಲಿ ನಮ್ಮ ಅಪೂರ್ವ ತಂಡ ನಿಮಗಾಗಿ ಹೆಮ್ಮೆಯಿಂದ ಪ್ರಸ್ತುತಪಡಿಸಲಿದೆ ವಿಂಶತಿ ವೈಭವ. ಕನ್ನಡ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಇವೆಲ್ಲವನ್ನು ಪ್ರತಿಬಿಂಬಿಸುವ ಮನೋಹರವಾದ, ಮನಸೂರೆಗೊಳ್ಳುವ ಮನರಂಜನೆಯ ಕಾರ್ಯಕ್ರಮಗಳನ್ನು ನಿಮಗೆ ಉಣಬಡಿಸೋಕೆ ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಕಲಾವಿದರ ತಂಡಗಳು ತಯಾರಾಗ್ತಾ ಇವೆ. ನೀವು, ನಿಮ್ಮ ಮಕ್ಕಳು ನಿಮ್ಮ ಪ್ರತಿಭೆಯನ್ನು ಅಪೂರ್ವ ವೇದಿಕೆಯ ಮೇಲೆ ತೋರಿಸುವ ಅಪೂರ್ವ ಅವಕಾಶ, ನಿಜಕ್ಕೂ ಸುವರ್ಣಾವಕಾಶ. ತಿಂದಷ್ಟೂ ಬಾಯಲ್ಲಿ ನೀರೂರಿಸುವಂಥ ಬಗೆ ಬಗೆಯ ಮೃಷ್ಟಾನ್ನ ಭಕ್ಷ್ಯಗಳ ಬೊಂಬಾಟ್ ಭೋಜನ. ಆಹಾ! ಸಾವಿರಾರು ಮೈಲಿ ದೂರದಿಂದ ಅಮೆರಿಕಾಕ್ಕೆ ಬಂದು ಒಂದೇ ಪರಿವಾರದಂತಿರುವ ಸಹಸ್ರಾರು ಬೃಂದಾವನ ಸದಸ್ಯರ ಜೊತೆ ಸವಿ ಮಾತು, ಸಂತೃಪ್ತಿಯ ಸಮ್ಮಿಲನ. ಬನ್ನಿ, ನಾವು ನೀವು ಎಲ್ಲರೂ ಅಪೂರ್ವ ಕ್ಷಣಗಳ ಆ ಎರಡು ಅಮೂಲ್ಯ ದಿನಗಳನ್ನು ಸಂತೋಷದಿಂದ ಕಳೆಯೋಣ. ಕನ್ನಡ ರಾಜ್ಯೋತ್ಸವ, ದೀಪಾವಳಿ ಹಾಗೂ ಮಕ್ಕಳೋತ್ಸವಗಳನ್ನೊಳಗೊಂಡ ಈ ಅಪೂರ್ವ ಪಥದಲ್ಲಿನ ಬೃಂದಾವನೋತ್ಸವವನ್ನು ನಾವೆಲ್ಲರೂ ಸೇರಿ ಅದ್ಧೂರಿಯಿಂದ, ಸಂಭ್ರಮದಿಂದ, ವೈಭವದಿಂದ ಆಚರಿಸೋಣ ಅಂತ ನಿಮ್ಮೆಲ್ಲರಿಗೂ ವಿಂಶತಿ ವೈಭವಕ್ಕೆ ಸವಿನಯವಾಗಿ ಆಮಂತ್ರಣ ನೀಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿಯ ಬೃಂದಾವನ ಅಪೂರ್ವ ತಂಡದ ಅಧ್ಯಕ್ಷೆ ಅರ್ಚನಾ.
ಕಾರ್ಯಕ್ರಮದ ವಿವರಗಳಿಗೆ ಬೃಂದಾವನ ಸುದ್ದಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಒಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ, ನಾಡೊಲವೇ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.